Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಕರ್ಚಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಅಂತ ಕರೀತಾರೆ. ಇದು ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಈ ಕಾಯಿ. ಇದೇನು ಯಾರೂ ಹಚ್ಚುವುದಿಲ್ಲ, ಬೆಳೆಸುವುದಿಲ್ಲ. ಇದು ತಾನಾಗೆ ಮಳೆ ಬಂದ ತಕ್ಷಣ ಹೊಲದಲ್ಲಿ ಎದ್ದು ಈ ಥರ ಕಾಯಿ ಆಗ್ತಾವೆ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಅಥವಾ ಯಾವುದೇ ಔಷಧಿ ಸಿಂಪಡಣೆ ಮಾಡುವುದಿಲ್ಲ. ಅದಕ್ಕಾಗಿ ಇದು ಆರೋಗ್ಯಕರವಾದಂತಹ ಪಲ್ಯ ಅನ್ಕೋಬಹುದು ನೀವು. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ. ಈಗ ನೋಡೋಣ ಬನ್ನಿ ಯಾವ ರೀತಿ ಮಾಡೋದಂತ. ನಾನಿಲ್ಲಿ ಕರ್ಚಿಕಾಯಿನ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಈ ರೀತಿಯಾಗಿ ಸೋಸ್ಕೋಬೋದು. ಹಾಗೆ ಮಾಡಬಾರ್ದು ಇದನ್ನು, ಯಾಕಂದರೆ ಆ ಸೈಡ್ ಮುಂದೆ ಅಥವಾ ಹಿಂದೆ ಎರಡು ಸೈಡ ಒಂಥರ ಚೌಳಿಕಾಯಿ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಆ ಥರನ ಇವಾಗ ನಾವು ತೆಗಿತಾ ಇದೀವಿ ನೋಡಿ. ಈ ಥರ ತಕ್ಕೋಬೇಕು, ಮುಂದಿಂದ ಹಿಂದಿಂದ ಬಿಡಿಸ್ಕೋಬೇಕದು. ನೋಡಿ ಇವಾಗ ಅದನ್ನೆಲ್ಲ ಬಿಡಿಸ್ಬಿಟ್ಟಿದ್ದಾಯಿತು. ಎಷ್ಟು ಕ್ಲೀನಾಗಿ ಅದಾವೆ ನೋಡಿ. ಅವು ಜಾಸ್ತಿ ಇದು ಇರುವುದರಿಂದ ಇಟ್ಸ್ ಕ್ಲೀನಾಗಿ ಬಿಡಿಸ್ಕೊಂಡು ಬಿಟ್ಕೊಂಡು ಈ ಥರ ನೋಡಿ. ಇವಾಗ ನೋಡಿ, ಇವಾಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಇನ್ನೊಂದು ಸಲ ಕ್ಲೀನಾಗಿ ತೊಳ್ಕೊಂಡು ನಾನು ಹಾಕೋತಾ ಇದ್ದೀನಿ. ಯಾಕಂದರೆ ಇದು ಹೊಲದಲ್ಲಿ ಬೆಳೆದಿರೋದು ಕಾರಣ ಇದು ಮಣ್ಣು ಅಥವಾ ಹೊಲಸು ಭಾಳ ಅಂಟ್ಕೊಂಡಿರುತ್ತೆ. ಆದ ಕಾರಣ ಇದು ಸ್ವಲ್ಪ ತೊಳ್ಕೊಬೇಕು. ಇವಾಗ ತೊಳ್ಕೊಂಡಾದ್ಮೇಲೆ ನಾನು ಬಾಣಲೆ ಹಾಕಿ ಇವಾಗ ಹುರ್ಕೋತಾ ಇದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಇಡಬಾರದು, ಯಾಕಂದರೆ ಇದು ಪಲ್ಯ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಇವಾಗ ನೀರಿನ ಅಂಶ ಹೋಗುವವರೆಗೂ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ಬಿಡೋಣ. ಇವಾಗ ಇದು ಪಲ್ಯ ಆರೋಗ್ಯಕ್ಕೆ ಒಳ್ಳೆಯದು. ವರ್ಷಿಗೆ ಒಂದೇ ಸಲ ಇದನ್ನು ನಿಮಗೆ ಪಲ್ಯ ತಿನ್ನಲಿಕ್ಕೆ ಸಿಗುತ್ತೆ, ಕರ್ಚಿಕಾಯಿ ಪಲ್ಯ. ಇದು ಮಳೆಗಾಲದಲ್ಲಿ ಅಷ್ಟೇ ಬರುತ್ತೆ. ಇದು ಮಾಡಿಕೊಂಡು ನೀವು ತಿನ್ಬೋದು, ರೊಟ್ಟಿ ಜೊತೆ, ಚಪಾತಿ ಜೊತೆ ಭಾಳ ಚೆನ್ನಾಗಿರುತ್ತೆ ಇದು. ಇವಾಗ ನೋಡಿ ನಾನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆಲ್ಲ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ನೀರಿನ ಅಂಶ ಹೋಗುವವರೆಗೂ ಎಣ್ಣೆ ಹಾಕಬಾರ್ದು. ಆಮೇಲೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು. ಯಾಕಂದರೆ ನೀರಲ್ಲಿ ತೊಳೆದು ಹಾಕಿದ್ನಲ್ಲ, ಅದನ್ನು ಸ್ವಲ್ಪ ಬಿಸಿ ಆದ ತಕ್ಷಣ ನೀರಿನ ಅಂಶ ಹೋಗುತ್ತೆ. ನೋಡಿ ಇವಾಗ ಇದು ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಆದರೂ ಇಷ್ಟಪಟ್ಟು ತಿನ್ನಬೇಕು, ಇದು ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಇವಾಗ ನಾನು ನೀರಿನ ಅಂಶ ಹೋಗುವವರೆಗೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಗೊತ್ತಾಗುತ್ತೆ ನೋಡಿ, ಅವಾಗ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಾ ಇದೆ.
ನೋಡಿ, ಇವಾಗ ಕಡಿಮೆ ಆಗಿದೆಯಲ್ಲ ನೀರಿನ ಅಂಶ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ನೀರು ಕಡಿಮೆ ಆಗಿದೆಯಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನೀಟಾಗಿ. ಇದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಭಾಳ ಟೈಮ್ ತಗುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಜಾಸ್ತಿ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ, ಸ್ವಲ್ಪ ಫ್ರೈ ಆಗುವವರೆಗೂ. ಇವಾಗ ನೋಡಿ, ನಾನು ಇದು ಐರನ್ ಕಂಟೆಂಟ್ ಅಂದರೆ ಕಬ್ಬಿಣದು ಬಾಣಲೆ ಐತಿ, ಇದರಲ್ಲೇ ಹುರ್ಕೋಬೇಕು ನೀಟಾಗಿ. ಏಕೆಂದರೆ ಬೇರೆ ಪಾತ್ರೆಯಲ್ಲೂ ಹುರ್ಕೋಬೋದು, ಆದರೆ ಇದರಲ್ಲಿ ಕಬ್ಬಿಣ ಪಾತ್ರೆ ಇರೋದ್ರಿಂದ ನೀಟಾಗಿ ಹುರ್ಕೊಳ್ಳೋಕ್ಕೆ ಈಸಿ ಆಗುತ್ತಲ್ಲ ಅದಕ್ಕೆ. ಇವಾಗ ನೋಡಿ, ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡಿ, ಇವಾಗ ಎಲ್ಲ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಫ್ರೈ ಮಾಡ್ಕೋಬೇಕು ನೀಟಾಗಿ. ಇದು ಹಸಿ ಬಿಸಿ ಹುರ್ಕೋಬಾರ್ದು, ನೀಟಾಗಿ ಹುರ್ಕೋಬೇಕು. ನೋಡಿ, ಇವಾಗ ನಾನು ಎಷ್ಟು ನೀಟಾಗಿ ಹುರ್ಕೊಂಡಿದ್ದೀನಿ, ಕಲರ್ ಚೇಂಜ್ ಆಗಿದೆಲ್ಲ ನೀವೇ ನೋಡ್ಬೋದು. ಈ ಥರ ಹುರ್ಕೋಬೇಕು. ನೋಡಿ, ಈ ಥರ ಹುರ್ಕೊಂಡಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ಗೊತ್ತಾಗುತ್ತೆ. ಅದು ಫುಲ್ ಗ್ರೀನಾಗಿರುತ್ತೆ ಇಲ್ಲಿ ನೋಡಿ ಹೇಗೆ. ಇವಾಗ ನಾನು ಹುರ್ಕೊಂಡಾದ್ಮೇಲೆ ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ ಅದೇ ಬಾಣಲೆಗೆ. ನೋಡಿ ಯಾವ ಥರ ಒಗ್ಗರಣೆ ಹಾಕೋದಂತ. ಇವಾಗ ನಾನು ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನೋಡ್ಕೊಂಡು ಬಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಕಾದರೆ. ಇದಕ್ಕೆ ನೀರು ಹಾಕೋದಿಲ್ಲ, ಈ ಪಲ್ಯಕ್ಕೆ ಎಣ್ಣೆ ಮೇಲೆ ಮಾಡೋದಾಗುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಎಣ್ಣೆ ಜಾಸ್ತಿನೇ ಇದ್ದರೆ ಒಳ್ಳೆಯದು. ಇವಾಗ ನಾನು ಒಂದು 10ರಿಂದ 12 ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಇದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇವಾಗ ಹುರಿದಿಟ್ಟಿರುವಲ್ಲ ಕಾರ್ಚಿಕಾಯಿ, ಅದನ್ನು ಹಾಕ್ಕೋಬೇಕು. ಇವಾಗ ಮತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಇದು ಪಲ್ಯ ಭಾಳ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಭಾಳ ಜನ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ ಹೊಲದಲ್ಲಿ ಮಳೆಗಾಲದಲ್ಲಿ ಎದ್ದಿರುತ್ತೆ.
ಇದು ಮಾರ್ಕೆಟಲ್ಲಿಯೂ ಸಿಗುತ್ತೆ, ನೀವು ಬೇಕಾದ್ರೂ ತೊಗೋಬಹುದು ಅಲ್ಲಿ. ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳೋಣ. ನಾನು ಮಸಾಲೆ ಖಾರ ಹಾಕೋತಾ ಇದ್ದೀನಿ ಇಲ್ಲಿ ರುಚಿಗೆ ತಕ್ಕಷ್ಟು. ಇದಕ್ಕೇನು ಜಾಸ್ತಿ ಖಾರ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ, ತುಂಬ ಸ್ವಲ್ಪನೇ ಹಾಕೋಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ಪಲ್ಯನ. ಸ್ವಲ್ಪ ಖಾರ ಹಾಕೋಬೇಕು. ನೋಡಿ, ಇವಾಗ ಅದನ್ನು ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನಾನು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ನಾನು ಶೇಂಗಾ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಪುಡಿ ಹಾಕೋತಾ ಇದ್ದೀನಿ. ಒಂದು ಸ್ಪೂನು, ಜಾಸ್ತಿ ಏನು ಹಾಕೋತಾ ಇಲ್ಲ, ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಎಲ್ಲಿ ನೀರು ಹಾಕಿಲ್ಲ, ನೀವು ನೋಡಬಹುದು. ಎಣ್ಣೆಯಲ್ಲಿ ಕುದೀತಾ ಇದೆ ಪಲ್ಯ. ಇದು ಎಣ್ಣೆನೂ ಹಿಡ್ಕೊಳ್ಳೋದಿಲ್ಲ ಪಲ್ಯ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮಾಡಿ ಉಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.